ಕಂದ, ಮೆನ್ ಅವ್ರ ಹಿಂದೆ ಹೋಗ್ತಾರೆ, ಬಾಯ್ಸ್ ಅವ್ರ ಹತ್ರ ಬೇಡ್ಕೋತಾರೆ, ಆದ್ರೆ ಲೆಜೆಂಡ್ಸ್ ಅವರಿಂದ ದೂರ ಹೋಗ್ತಾರೆ. ನೀವೊಂದು ಹುಡುಗಿ ಹಿಂದೆ ಓಡೋದನ್ನ ನಿಲ್ಲಿಸಿದ ಕ್ಷಣ ಸಮಥಿಂಗ್ ಡೇಂಜರಸ್ ಹ್ಯಾಪನ್ಸ್. ಅವಳು ಊಹೆನೂ ಮಾಡದೇ ಇರುವಂಥದ್ದೇನೋ ನಡೆಯುತ್ತೆ. ಅವಳ ಎಂಟೈರ್ ರಿಯಾಲಿಟಿ ಬದಲಾಗತ್ತೆ. ಕೇವಲ ಅವಳ ಲೈಫಿಂದ ನಿಮ್ಮನ್ನ ನೀವು ದೂರ ಇಡ್ತಿರೋದು ಮಾತ್ರ ಅಲ್ಲ, ಅವಳ ಅಹಂಕಾರಕ್ಕೆ ಶಕ್ತಿ ತುಂಬೋ ಇಂಧನವನ್ನ ಕೂಡ ತೆಗೆದಾಕ್ತಾ ಇದ್ದೀರ. ನೀವು ಅವಳಿಗೆ ವ್ಯಾಲಿಡೇಷನ್, ಅಟೆನ್ಷನ್ ಅಂಡ್ ಎನರ್ಜಿ ಕೊಡೋದನ್ನ ನಿಲ್ಲಿಸಿದ ಕ್ಷಣ ಅವಳು ಯಾವತ್ತಿಗೂ ಫೀಲ್ ಆಗೋದಕ್ಕೆ ಬಯಸ್ತಾ ಇರುವಂಥದ್ದನ್ನ ಫೀಲ್ ಮಾಡ್ತಾಳೆ, ಪವರ್ಲೆಸ್. ಯಾವಾಗ ಒಬ್ಬ ಮ್ಯಾನ್ ಅವಳ ಬಗ್ಗೆ ಕೇರ್ ಮಾಡೋದನ್ನ ನಿಲ್ಲಿಸಿದಾಗ ಅವಳ ಬಿಹೇವಿಯರ್ ಕಂಪ್ಲೀಟಾಗಿ ಬದಲಾಗೋದನ್ನ ಯಾವತ್ತಾದ್ರೂ ಗಮನಿಸಿದ್ದೀರ? ಒಂದು ಟೈಮಲ್ಲಿ ಅವಳು ದುರಹಂಕಾರಿ ಅಂಡ್ ನಿಮ್ಮನ್ನ ಒಂದು ಆಪ್ಷನ್ ರೀತಿ ನೋಡ್ತಾಳೆ. ಆದ್ರೆ ನೆಕ್ಸ್ಟ್ ಟೈಮ್ ಅವಳು ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ನ ಕೆದಕೋಕೆ ಸ್ಟಾರ್ಟ್ ಮಾಡ್ತಾಳೆ. ಯಾವುದೋ ಒಂದು ಸ್ಟ್ರೇಂಜ್ ಮೆಸೇಜ್ ಕಳಿಸ್ತಾಳೆ, ನಿಮ್ಮ ಜೊತೆ ಮಾತಾಡೋದಕ್ಕೆ ಸ್ಟುಪಿಡ್ ರೀಸನ್ಸ್ ಹುಡುಕ್ತಾಳೆ. ಅಂಡ್ ನೀವು ಯೋಚನೆ ಮಾಡ್ತೀರಾ, ಇರೋ ನನ್ನ ಇಗ್ನೋರ್ ಮಾಡ್ತಿದ್ದ ಅದೇ ಹುಡುಗಿ ಈಗ ನನ್ನ ಸಡನ್ಲಿ ಮಿಸ್ ಮಾಡ್ಕೋತಿದ್ದಾಳೆ. ಇಲ್ಲ ಬ್ರೋ, ಅವಳು ನಿನ್ನ ಮಿಸ್ ಮಾಡ್ಕೋತಿಲ್ಲ. ಅವಳು ಮಿಸ್ ಮಾಡ್ಕೋತಿರೋದು ಅವಳಿಗೆ ನೀವು ಏನು ಕೊಡ್ತಿದ್ರಲ್ಲ ಅದನ್ನ, ನಿಮ್ಮ ಎನರ್ಜಿ, ನಿಮ್ಮ ವ್ಯಾಲಿಡೇಷನ್, ನಿಮ್ಮ ಬಯಕೆನ. ಒಬ್ಬ ಮ್ಯಾನ್ ಅವನ ಟ್ರೂ ಪವರ್ ಏನು ಅನ್ನೋದನ್ನ ಅರ್ಥ ಮಾಡ್ಕೊಂಡಾಗ ನಡೆಯೋದು ಇದೆ. ನೀವವರಿಂದ ಯಾಕೆ ದೂರ ಹೋಗ್ಬೇಕು ಅನ್ನೋದನ್ನ ಮುಂದೆ ಹೇಳ್ತೀನಿ ಕೇಳಿ. ಬಟ್ ಬ್ರೂಟಲ್ ರಿಯಾಲಿಟಿಗೆ ಧುಮ್ಕೋಕ್ಕೂ ಮುಂಚೆ ನೀವೊಂದು ಕೆಲಸ ಮಾಡಬೇಕು. ಕೋಲ್ಡ್ ಅಂಡ್ ಹಾರ್ಡ್ ಟ್ರೂತ್ನ ಈ ವಿಡಿಯೋ ಎಂಡ್ವರೆಗೂ ಕೇಳೋಕೆ ರೆಡಿ ಇದ್ರೆ "I am the prize" ಅಂತ ಕಮೆಂಟ್ ಮಾಡಿ. Say it, type it, own it. Phase number 1, shock and denial. ಕೆಲವು ಹುಡುಗಿರು ವಂಚನೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಸ್. ಹುಡುಗರನ್ನ ಕಂಟ್ರೋಲ್ ಮಾಡೋಕೆ ದೈಹಿಕ ಶಕ್ತಿಯ ಅವಶ್ಯಕತೆ ಇಲ್ಲ, ಬಲಪ್ರಯೋಗದ ಅವಶ್ಯಕತೆ ಇಲ್ಲ. ಅವ್ರು ಯೂಸ್ ಮಾಡೋದು ಮ್ಯಾನಿಪುಲೇಷನ್, ಸೈಕಾಲಜಿ ಅಂಡ್ ಒಬ್ಬ ಹುಡುಗನನ್ನ ಎಮೋಷನ್ಸ್ ಅನ್ನೋ ಪಂಜರದಲ್ಲೇ ಟ್ರ್ಯಾಪ್ ಮಾಡೋಕೆ ಬಳಸೋ ಪವರ್ ಡೈನಾಮಿಕ್ಸ್. ಇವನ್ನೆಲ್ಲ ಯೂಸ್ ಮಾಡೋ ಪ್ರತಿ ಸಲನೂ ತುಂಬಾ ಜನ ಹುಡುಗರು ಬಲಿ ಆಗ್ತಾರೆ. ಒಬ್ಳು ಹುಡುಗಿ ನಿಮ್ಮನ್ನ ಕಂಟ್ರೋಲ್ ಮಾಡೋಕೆ ಲವ್ವೇ ಮಾಡ್ಬೇಕಾಗಿಲ್ಲ, ನಿಮ್ ಬಗ್ಗೆ ಕೇರ್ ಮಾಡೋ ಅವಶ್ಯಕತೆನೂ ಇಲ್ಲ. ಅವಳಿಗೆ ಅವಶ್ಯಕತೆ ಇರೋದು ನೀನ್ ಅವಳನ್ನ ಯಾವಾಗ್ಲೂ ಬಯಸೋ ರೀತಿ ಮಾಡೋದು. ಇದೇ ಅವ್ರಾಡೋ ಆಟ. ಅವಳ ಮೇಲೆ ಯಾವಾಗ್ಲೂ ಇಂಟ್ರೆಸ್ಟ್ ಇರೋ ರೀತಿ ಮಾಡೋಕೆ ಸಾಕಷ್ಟು ಅಟೆನ್ಷನ್ ಕೊಡ್ತಾಳೆ. ನೀವು ತುಂಬಾ ಸ್ಪೆಷಲ್ ಅಂತ ನಂಬ್ಸೋದಕ್ಕೆ ಸಾಕಷ್ಟು ಅಫೆಕ್ಷನ್ ತೋರಿಸ್ತಾಳೆ. ಯಾವಾಗ್ಲೂ ಅವಳ ಹಿಂದೆನೇ ಅಲೆಯೋ ರೀತಿ ಮಾಡೋಕೆ ಸಾಕಷ್ಟು ವ್ಯಾಲಿಡೇಷನ್ನ ಕೂಡ ಕೊಡ್ತಾಳೆ. ಆದ್ರೆ ನಾನು ಅವಳನ್ನ ಸಂಪೂರ್ಣವಾಗಿ ಪಡ್ಕೊಂಡೆ ಅಂತ ಅನ್ಕೊಳ್ಳೋ ಅಷ್ಟೊತ್ತಿಗೇನೆ ಅವಳು ನಿಮ್ಮಿಂದ ದೂರ ಹೋಗ್ತಾಳೆ. ಯಾಕೆ? ಯಾಕಂದ್ರೆ ಒಂದು ವೇಳೆ ನೀವು ಸೆಕ್ಯೂರಾಗಿ ಫೀಲ್ ಆದರೆ, ಕಂಫರ್ಟಬಲ್ ಆಗಿ ಫೀಲ್ ಆದರೆ, ಕಂಟ್ರೋಲಲ್ಲಿದ್ದೀನಿ ಅನ್ನೋ ರೀತಿ ಫೀಲ್ ಆದರೆ ಅವಳು ಪವರ್ ಕಳ್ಕೊತಾಳೆ. ಆದ್ರಿಂದ ಅವಳು ನಿಮ್ಮನ್ನ ಪ್ರೀತಿ ಅನ್ನೋ ಹಸಿವಿನಿಂದ ಬಳಲೋ ರೀತಿ ಮಾಡ್ತಾಳೆ. ಅದರಿಂದ ನೀವು ಅವಳ ಹಿಂದೆ ಬೀಳ್ತೀರ. ರೀಪ್ಲೈ ಮಾಡೋಕೆ ತುಂಬ ಟೈಮ್ ತಗೋತಾಳೆ. ಲಾಸ್ಟ್ ಮಿನಿಟಲ್ಲಿ ಪ್ಲ್ಯಾನ್ಸ್ ಕ್ಯಾನ್ಸಲ್ ಮಾಡ್ತಾಳೆ. ಆ್ಯಂಡ್ ನಿಮಗೆ ಅವಳ ಅವಶ್ಯಕತೆ ಇದ್ದಾಗೆಲ್ಲ ಅವಳು ಬ್ಯುಸಿ ಆಗಿರ್ತಾಳೆ. ಸೊ ಇಂಥ ಟೈಮಲ್ಲಿ ಒಬ್ಬ ಆವರೇಜ್ ಹುಡುಗ ಏನು ಮಾಡ್ತಾನೆ? ಇನ್ನೂ ಕಷ್ಟಪಟ್ಟು ಪ್ರಯತ್ನ ಮಾಡ್ತಾನೆ. ದಿನಕ್ಕೆ 50 ಮೆಸೇಜ್ ಮಾಡ್ತಾನೆ, ಮೇಲೆ ಮೇಲೆ ಕಾಲ್ ಮಾಡ್ತಾನೆ, ಅಂಡ್ ಇನ್ನೂ ಏನೇನೋ ಮಾಡ್ತಾನೆ. ಅಂಡ್ ಅವಳಿಗೆ ಬೇಕಾಗಿರೋದು ಎಕ್ಸಾಕ್ಟ್ಲಿ ಇದೇನೆ. ಯಾಕಂದ್ರೆ ನೀವು ಅವಳ ಹಿಂದೆ ಬಿದ್ದಷ್ಟು ಅವಳಿಗೆ ನಿಮ್ಮೇಲಿರೋ ಅಧಿಕಾರ ಹೆಚ್ಚಾಗತ್ತೆ. ಆದ್ರೆ ಇಂಥ ಸಂದರ್ಭದಲ್ಲಿ ಒಬ್ಬ ಹುಡುಗ ಸ್ಮಾರ್ಟಾಗಿ ಯೋಚನೆ ಮಾಡಿದ್ರೆ ಏನಾಗತ್ತೆ ಹೇಳ್ತೀನಿ ಕೇಳಿ. ಅವಳ ಗೇಮಿಂದ ಆಚೆ ಬರ್ತಾನೆ. ಅವನೇ ಮೊದಲು ಮೆಸೇಜ್ ಮಾಡೋದನ್ನ ನಿಲ್ಲಿಸ್ತಾನೆ. ಅವಳಿಗೆ ಕಾಲ್ ಮಾಡೋದನ್ನ, ಅವಳ ಹಿಂದೆ ಬೀಳೋದನ್ನ ಬಿಡ್ತಾನೆ. ಅವನು ವರ್ತೇನು ಅನ್ನೋದನ್ನ ಪ್ರೂವ್ ಮಾಡೋಕೆ ಪ್ರಯತ್ನ ಮಾಡೋದನ್ನ ನಿಲ್ಲಿಸ್ತಾನೆ. ಅಲ್ಲಿಂದ ಹೊರಟೋಗ್ತಾನೆ. ಅಂಡ್ ಇದನ್ನೆಲ್ಲ ಯಾವಾಗ ಮಾಡ್ತಾನೋ ಅವಳದನ್ನ ಫೀಲ್ ಮಾಡ್ತಾಳೆ. ಮೊದ್ಮೊದ್ಲು ನಾನು ಕೇರೇ ಮಾಡಲ್ಲ ಅನ್ನೋ ರೀತಿ ನಾಟಕ ಮಾಡ್ತಾಳೆ. ನಾನದನ್ನೆಲ್ಲ ನೋಟಿಸೇ ಮಾಡಿಲ್ಲ ಅನ್ನೋ ರೀತಿ ಬಿಹೇವ್ ಮಾಡ್ತಾಳೆ. ಪ್ರತಿಯೊಂದು ನಾರ್ಮಲ್ ಆಗೇ ಇದೆ ಅನ್ನೋ ರೀತಿ ನಡ್ಕೋತಾಳೆ. ಆದ್ರೆ ಒಳಗಡೆ ಕಂಪ್ಲೀಟಾಗಿ ಡರ್ ಆಗಿರ್ತಾಳೆ. ಅವಳು ತನಗೆ ತಾನೇ ಹೇಳ್ಕೊತಿರ್ತಾಳೆ, ನೋ, this is impossible, ಇಲ್ಲ, ಅವನನ್ನ ಬಿಟ್ಟು ಹೋಗಿಲ್ಲ, ಆಟ ಆಡಿಸ್ತಿದ್ದಾನಷ್ಟೆ, ಅವನ್ ಮತ್ತೆ ವಾಪಸ್ ಬರ್ತಾನೆ. ಯಾಕಂದ್ರೆ ಅವಳ ತಲೆಯಲ್ಲಿರುತ್ತೆ ಹುಡುಗರು ಎಲ್ಲೇ ಹೋದ್ರು ಮತ್ತೆ ಬಂದೇ ಬರ್ತಾರೆ ಅಂತ. ಅವಳದನ್ನೆಲ್ಲ ಮೊದಲೇ ನೋಡಿದಾಳೆ, ಇದನ್ನೆಲ್ಲ ಹಿಂದೆನೇ ಪರೀಕ್ಷೆ ಮಾಡಿದಾಳೆ. ಅಂಡ್ ಸ್ವಲ್ಪ ಜನ ಹುಡುಗರು ಒಂದು ವಾರಕ್ಕೆ ವಾಪಸ್ ಬಂದಿರ್ತಾರೆ, ಡೆಸ್ಪರೇಟ್ ಆಗಿರ್ತಾರೆ, ಬೇಡ್ಕೊಂಡಿರ್ತಾರೆ. ಆದ್ರೆ ಈಗ ಸಮಥಿಂಗ್ ಡಿಫ್ರೆಂಟ್. ನೀವು ಅವಳಿಗೆ ಮೆಸೇಜ್ ಮಾಡ್ತಿಲ್ಲ, ಅವಳ ಬಗ್ಗೆ ವಿಚಾರಿಸ್ತಿಲ್ಲ, ಅವಳ ಅಟೆನ್ಷನ್ಗೋಸ್ಕರ ಬೇಡ್ಕೋತಿಲ್ಲ. ಅಂಡ್ ಈಗಲೇ ಅವಳ ರಿಯಾಲಿಟಿಲಿ ಬಿರುಕು ಮೂಡೋಕೆ ಪ್ರಾರಂಭ ಆಗೋದು. ವಾಟರ್ಸ್ನ ಟೆಸ್ಟ್ ಮಾಡೋಕೆ ಪ್ರಾರಂಭ ಮಾಡ್ತಾಳೆ. ನಿಮ್ಮ ಪೋಸ್ಟ್ಗೆ ಲೈಕ್ ಮಾಡ್ತಾಳೆ, ಮೆಸೇಜ್ ಮಾಡ್ತಾಳೆ, ನಿಮ್ಮ ಸ್ಟೋರೀಸ್ನ ಕೂಡ ವಾಚ್ ಮಾಡಿ ಕಾಯ್ತಿರ್ತಾಳೆ. ಅಂಡ್ ಈ ಕ್ಷಣದಲ್ಲೇ ಅವಳು ತನ್ನ ಅಹಂಕಾರಕ್ಕೆ ಸಾಧ್ಯ ಆದಷ್ಟು ಅಪಾಯಕಾರಿ ಕೆಲಸ ಮಾಡ್ತಾಳೆ. ಅವಳು ನಿಮ್ಮ ರಿಯಾಕ್ಷನ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾಳೆ. ಎವ್ರಿ ಸೆಕೆಂಡ್ ಅವಳು ಫೋನ್ ಚೆಕ್ ಮಾಡ್ತಿದ್ದಾಳೆ, ನೋಟಿಫಿಕೇಶನ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾಳೆ, ಏನಾದರೂ ರೆಸ್ಪಾನ್ಸ್ ಮಾಡ್ತಾನೇನೋ ಅಂತ ಹೋಪ್ ಇಟ್ಕೊಂಡು ಕೂತಿದ್ದಾಳೆ. ಅಂಡ್ ಒಂದು ವೇಳೆ ನೀವೇನಾದರೂ ರೆಸ್ಪಾನ್ಸ್ ಮಾಡಿದ್ರೆ ಅವಳು ಗೆದ್ದ ಹಾಗೇನೆ. ಯಾಕಂದ್ರೆ ಈಗ ಅವಳಿಗೆ ಗೊತ್ತು ನೀವು ನಟನೆ ಮಾಡ್ತಿದ್ದೀರಾ ಅನ್ನೋದು. ಆದ್ರೆ ನೀವು ಹಾಗೆ ಮಾಡದೇ ಇದ್ರೆ, ಸೈಲೆಂಟ್ ಆಗಿದ್ರೆ, ನಿಜವಾಗ್ಲೂ ಅವಳಿಂದ ದೂರ ಹೋದ್ರೆ ಅವಳಿಗೆ ಇನ್ನೂ ನಿಮ್ಮ ಮೇಲೆ ಕಂಟ್ರೋಲ್ ಇದೆ ಅನ್ನೋ ಭ್ರಮೆ ಹೊರಟೋಗುತ್ತೆ. ಭಯ ಸೆಲ್ಫ್ ಡೌಟ್ಗೆ ಬದಲಾಗೋದು ಈಗಲೇ. ಈಗಲೇ ಅವಳ ಮೇಲೆ ಅವಳೇ ಪ್ರಶ್ನೆ ಮಾಡ್ಕೊಳ್ಳೋದು. ಅಂಡ್ ಈಗಲೇ ಎರಡನೇ ಹಂತ ಪ್ರಾರಂಭ ಆಗೋದು.
Phase 2, self doubt and reflection. ಮೊದ್ಮೊದ್ಲು ಅವಳಿಗೆ ಅವಳೇ ಸುಳ್ಳು ಹೇಳ್ಕೋತಾಳೆ, ಅವಳ ಈಗೋನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ. ಸುಮ್ಮನೆ ಆಟ ಆಡಿಸ್ತಿದ್ದಾನೆ, ಜಲಸ್ ಫೀಲ್ ಬರ್ಸೋಕೆ ಟ್ರೈ ಮಾಡ್ತಿದ್ದಾನೆ, ಎಷ್ಟು ದಿನ ಅಂತ ಮಾಡ್ತಾನೆ, ಅವನಿಗೇ ಬೋರಾಗಿ ವಾಪಸ್ ಬರ್ತಾನೆ ಅಂತ. ಆದರೆ ದಿನಗಳೇ ಕಳೆದ್ರು ನೀವು ಕೈ ಚಾಚದೇ ಇದ್ದಾಗ ಅವಳ ಮನಸ್ಸು ಒಡೆಯೋಕೆ ಪ್ರಾರಂಭ ಆಗತ್ತೆ. ಸತ್ಯ ಒಪ್ಕೊಳ್ಳೋದಕ್ಕೆ ರೆಡಿ ಇರಲ್ಲ. ಈಗ ನಡೀತಾ ಇರೋದನ್ನ ಒಪ್ಕೊಳ್ಳೋದಕ್ಕೂ ಬಯಸಲ್ಲ. ಆದರೆ ಅವಳಿದ್ರಿಂದ ತಪ್ಪಿಸ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಡೀಪ್ ಡೌನ್ ಅವಳು ಹಿಂದೆ ಯಾವತ್ತೂ ಅನುಭವಿಸ್ತಾ ಇರೋ ಫೀಲಿಂಗ್ನ ಇವಾಗ ಅನುಭವಿಸ್ತಿದ್ದಾಳೆ. ಅದೇನು ಗೊತ್ತಾ? ರಿಜೆಕ್ಷನ್. ರಿಜೆಕ್ಷನ್ನ ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಹೆಣ್ಮಕ್ಳಿಗಿರಲ್ಲ. ಆದರೆ ಹುಡುಗರು ಅದನ್ನ ತುಂಬಾ ಸಲ ನೋಡಿರ್ತಾರೆ. ಎಷ್ಟೋ ಸಲ ರಿಜೆಕ್ಟ್ ಆಗಿರ್ತಾರೆ. ಘೋಸ್ಟೆಡ್, ಇಗ್ನೋರ್ಡ್, ಕರ್ವ್ಡ್. ಹುಡುಗರಿಗಿದೆಲ್ಲ ಕಾಮನ್. ಆದರೆ ಹುಡುಗಿರಿಗೆ ಈ ಫೀಲಿಂಗ್ನ ಅರ್ಗಿಸ್ಕೊಳಕ್ಕಾಗಲ್ಲ. ಯಾಕಂದ್ರೆ ಅವಳ ಜೀವನದ ಬಹುಪಾಲು ಅವಳಿಗೆ ಆಪ್ಷನ್ಸ್ ಇದ್ವು. ಅವಳ ಹಿಂದೆ ಹೋಗೋದಕ್ಕೊಬ್ಬ, ಅವಳಿಗೆ ಟೆಕ್ಸ್ಟ್ ಮಾಡೋಕೊಬ್ಬ, ಕಾಂಪ್ಲಿಮೆಂಟ್ ಕೊಡೋಕೆ, ಅವಳ ಟೈಮ್ಗೋಸ್ಕರ ಭಿಕ್ಷೆ ಬೇಡೋಕೊಬ್ಬ ಇದ್ದ. ಆದರೆ ಈಗ ಫಾರ್ the first time ಒಬ್ಬ ಮ್ಯಾನ್ ನಿಜವಾಗ್ಲೂ ಅವಳನ್ನ ದೂರ ತಳ್ತಿದ್ದಾನೆ. ಅಂಡ್ ಈಗ ಅವಳು ತನಗ್ ತಾನೇ ಒಂದು ಟೆರಿಫೈಯಿಂಗ್ ಕ್ವಶನ್ ಕೇಳ್ಕೋಬೇಕು. ಮೇ ಬಿ ನಾನು ಅನ್ಕೊಂಡಿರೋ ರೀತಿ ನಾನು ಸ್ಪೆಷಲ್ ಅಲ್ಲ ಅನ್ಸುತ್ತೆ. ಈಗಲೇ ಸೆಲ್ಫ್ ಡೌಟ್ ಅನ್ನೋದು ಪ್ರಾರಂಭ ಆಗತ್ತೆ. ಕನ್ನಡಿ ಮುಂದೆ ತುಂಬಾ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಕೆ ಪ್ರಾರಂಭ ಮಾಡ್ತಾಳೆ. ಗಂಟೆಗಟ್ಟಲೆ ಮೇಕಪ್ ಮಾಡ್ಕೋತಾಳೆ. ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ನ ಸ್ಕ್ರೋಲ್ ಮಾಡೋಕ್ಕೂ ಕೂಡ ಪ್ರಾರಂಭ ಮಾಡ್ತಾಳೆ, ನೀವು ಮೂವ್ ಆನ್ ಆಗಿದ್ದೀರಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ. ಯಾಕಂದ್ರೆ ಇವಾಗ ಏನ್ ಮಾಡಬೇಕು ಅನ್ನೋದು ಅವಳಿಗೆ ಗೊತ್ತಾಗದೇ ಇರೋದ್ರಿಂದ. ಒಬ್ಬ ಹುಡುಗಿಯ ಸಂಪೂರ್ಣ ಐಡೆಂಟಿಟಿ ಅವಳು ಡಿಸೈರಬಲ್, ವ್ಯಾಲ್ಯೂಯಬಲ್ ಅಂಡ್ ಅವಳು ಬೇಕಾದವಳು ಅನ್ನೋ ಕಲ್ಪನೆ ಮೇಲೆ ಬಿಲ್ಡ್ ಆಗಿರುತ್ತೆ. ಅಂಡ್ ಒಂದು ಕಾಲದಲ್ಲಿ ನನ್ನ ಕಂಟ್ರೋಲಲ್ಲಿದ್ದ ಹುಡುಗ ಇನ್ಮೇಲೆ ಅವಳನ್ನ ಬಯಸಲ್ಲ ಅನ್ನೋದು ಗೊತ್ತಾದಾಗ ಅವಳು ಯಾವತ್ತಿಗೂ ಫೇಸ್ ಮಾಡದೇ ಇರೋ ಒಂದು ಸತ್ಯನ ಒಪ್ಕೊಳ್ಳೋದಕ್ಕೆ ಅದು ಫೋರ್ಸ್ ಮಾಡುತ್ತೆ. ಅವಳು ತನ್ನನ್ನೇ ಕೇಳ್ಕೊತಾಳೆ, ನಾನು ನನ್ನ ಬ್ಯೂಟಿನೇನಾದ್ರೂ ಕಳ್ಕೊತಿದ್ದೀನ? ನನಗಿಂತ ಬೆಟರ್ ಆಗಿರೋರು ಯಾರಾದರೂ ಸಿಕ್ಬಿಟ್ರ ಅವನಿಗೆ? Was I not good enough? And ಇದು ಅವಳಿಗೆ ಹುಚ್ಚಿಡ್ಸುತ್ತೆ. ಯಾಕಂದ್ರೆ ಇವಾಗ ಅವಳು ಒಂದು ಹೊಸದನ್ನ ಫೀಲ್ ಮಾಡ್ತಿರೋದ್ರಿಂದ, ಅವಳಿಗೆ ಜಲಸ್ ಫೀಲ್ ಬಂದಿರೋದ್ರಿಂದ. ಈಗ ನಿಮ್ಮ ಲೈಫಲ್ಲಿ ಮತ್ತೊಬ್ಳು ಹುಡುಗಿ ಏನಾದರೂ ಇದ್ದಾಳಾ ಅನ್ನೋ ಚಿಂತೆ ಶುರುವಾಗುತ್ತೆ. ಅವಳು ಚೆಕ್ ಮಾಡೋಕೆ ಶುರು ಮಾಡ್ತಾಳೆ, ನಿಮ್ಮ ಫೋಟೋಸ್ಗೆ ಯಾರ್ಯಾರು ಲೈಕ್ ಮಾಡ್ತಿದ್ದಾರೆ, ನಿಮ್ಮನ್ನ ಯಾರ್ಯಾರು ಫಾಲೋ ಮಾಡ್ತಿದ್ದಾರೆ, ಯಾರ್ಯಾರು ಕಮೆಂಟ್ ಮಾಡ್ತಿದ್ದಾರೆ ಅನ್ನೋದನ್ನು. ಯಾಕಂದ್ರೆ ಸಡನ್ಲಿ ಅವಳೇ ನಿಮ್ಮ ಹಿಂದೆ ಬಿದ್ದಿದ್ದಾಳೆ. ಅಂಡ್ ಅದು ಅವಳನ್ನ ಜೀವಂತವಾಗಿದ್ದಾಗಲೇ ತಿಂದಾಕತ್ತೆ. ಆದರೆ ಅವಳದನ್ನ ತೋರಿಸ್ಕೊಳ್ಳಲ್ಲ. ಚೆನ್ನಾಗೇ ಇದ್ದೀನಿ ಅನ್ನೋ ರೀತಿ ನಾಟಕ ಮಾಡ್ತಾಳೆ. ಆದರೆ ಒಳಗಡೆ ಕಿರ್ಚಾಡ್ತಾ ಇರ್ತಾಳೆ. ಅಂಡ್ ಹುಡುಗಿರು ವಾಪಸ್ ಬರೋದು ಇದೇ ಕಾರಣಕ್ಕೆ. ಯಾಕಂದ್ರೆ ಹಿಂದೆ ಮುಂದೆ ನೋಡ್ದೆ ಅವಳ ಲೈಫಿಂದ ಆಚೆ ನಡೆಯೋ ಆ ಹುಡುಗನ ಕಲ್ಪನೆ ಇದೆಯಲ್ಲ, ಅದನ್ನ ಅವ್ರ ಕೈಯಲ್ಲಿ ನಿಭಾಯಿಸೋಕ್ಕಾಗಲ್ಲ.
ಅಂಡ್ ಈ ಪೇನ್ ಎಷ್ಟು ಆಳವಾಗಿರುತ್ತೋ ಅವಳು ಅಷ್ಟೇ ಡೆಸ್ಪರೇಟ್ ಆಗ್ತಾಳೆ. ಅಂಡ್ ಇದು ನಮ್ಮನ್ನ ಮುಂದಿನ ಹಂತಕ್ಕೆ ಕರ್ಕೊಂಡು ಹೋಗುತ್ತೆ, the rebound, the rationalisation, the break. And ಅವಳ ಇಡೀ ಜಗತ್ತು ಕುಸಿಯೋಕೆ ಪ್ರಾರಂಭ ಆಗೋದು ಇಲ್ಲಿಂದಾನೆ. Phase 3, rationalisation and rebound. ಈ ಸ್ಟೇಜಲ್ಲಿ ಅವಳ emotions completely out of control ಆಗಿರ್ತವೆ. ಅವಳು ಆಘಾತ, ನಿರಾಕರಣೆ, ಗಾಬರಿ ಮತ್ತೆ ಸೆಲ್ಫ್ ಡೌಟ್ ಮೂಲಕ ಹೋಗ್ಲೇಬೇಕಾಗಿರುತ್ತೆ. ಇಡೀ ರಾತ್ರಿ ಫೋನ್ ನೋಡ್ತಾ, ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ನ ಚೆಕ್ ಮಾಡ್ತಾ, ನೀವು ಯಾಕೆ ವಾಪಸ್ ಹೋಗ್ತಿಲ್ಲ ಅಂತ ಯೋಚನೆ ಮಾಡ್ತಾನೆ ಕಳೆದಿದ್ದಾಳೆ. ಮತ್ತೆ ಈಗ ಅವಳು ಒಂದು ಅತ್ಯಂತ ವಿನಾಶಕಾರಿ ಹಂತ ತಲುಪಿದಾಳೆ, ರೇಷನಲೈಸೇಷನ್. ಇಲ್ಲೇ ಅವಳ ಮನಸ್ಸು ಕಟು ಸತ್ಯ ಎದುರಿಸೋದನ್ನ ತಪ್ಪಿಸೋದಕ್ಕೆ ತಂತ್ರಗಳನ್ನ ಬಳಸುತ್ತೆ. ಅವಳು ಕಾಲ್ ಕೆಳಗಡೆ ಇರಬೇಕಾಗಿರೋ ವ್ಯಕ್ತಿ, ಅವಳಿಂದ ದೂರ ಬರೋಕ್ಕಾಗದೇ ಇರೋ ವ್ಯಕ್ತಿ, ಅವಳಿಗೋಸ್ಕರ ಅಳ್ಬೇಕಾಗಿರೋ ವ್ಯಕ್ತಿ, ಕೊರಗ್ಬೇಕಾಗಿರೋನು, ನನ್ನ ವಾಪಸ್ ಕರ್ಕೋ ಅಂತ ಅವಳ ಮುಂದೆ ಭಿಕ್ಷೆ ಬೇಡೋ ಅಂತ ವ್ಯಕ್ತಿ ಮೇಲೆ ಅವಳೀಗ ಕಂಟ್ರೋಲ್ ಕಳ್ಕೊಂಡಿದ್ದಾಳೆ. ಅದ್ರ ಬದಲಾಗಿ ಎಕ್ಸಾಕ್ಟ್ ಆಪೋಸಿಟ್ ಆಗಿ ಮಾಡ್ತಿದ್ದಾರೆ. ಅವಳ ಬಗ್ಗೆ ಕೇರ್ ಮಾಡ್ತಿಲ್ಲ, ಅವಳ ಸ್ಟೋರೀಸ್ ನೋಡ್ತಿಲ್ಲ, ಅವಳಿಗೆ ಮೆಸೇಜ್ ಮಾಡ್ತಿಲ್ಲ. ಮತ್ತೆ ಇಲ್ಲಿಂದಾನೆ ಅವಳು ಹಿಸ್ಟ್ರಿನ ಪುನಃ ಬರೆಯೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಈಗ ಅವಳು ನೀವು ಯಾಕೆ ಅವಳಿಂದ ದೂರ ಹೋದ್ರಿ ಅನ್ನೋದನ್ನ ತಿಳ್ಕೊಬೇಕು, ಆದ್ರೆ ಅದಕ್ಕೆ ಕಾರಣ ನಾನೇ ಅನ್ನೋದನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲದೆ ಇರೋದ್ರಿಂದ ತನಗೆ ತಾನೇ ಸುಳ್ಳು ಹೇಳೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಅವಳು ಹೇಳ್ಕೋತಾಳೆ, ನನಗವನ ಮೇಲೆ ಅಷ್ಟೇನ್ ಪ್ರೀತಿ ಇರಲಿಲ್ಲ, ಅವನೇ ನನ್ನ ಮೇಲೆ ಗೀಳಿಟ್ಕೊಂಡಿದ್ದ, ಅವನೇನೋ ಅಷ್ಟೊಂದು ಅಟ್ರಾಕ್ಟಿವ್ ಆಗೂ ಇರಲಿಲ್ಲ, ತುಂಬಾ ವೀಕ್ ಇದ್ದ, ಅದಕ್ಕೆ ಅವನ ಕೈಯಲ್ಲಿ ನನ್ನ ಹ್ಯಾಂಡಲ್ ಮಾಡೋಕ್ಕಾಗ್ಲಿಲ್ಲ, I deserve better ಅಂತ. ಅಂಡ್ ಅವಳ ಫ್ರೆಂಡ್ಸ್ ಹತ್ರನೂ ಹೇಳ್ಕೊತಾಳೆ, ಅವನು ತುಂಬಾ ನೀಡಿಯಾಗಿದ್ದ, ಸದ್ಯ ಅವನ ಕಾಟ ತಪ್ತು ಅಂತ. ಅವನನ್ನ ದೂರ ಮಾಡಿದ್ದು ನಾನೇ ಅನ್ನೋದನ್ನ ಒಪ್ಕೊಳ್ಳೋದಕ್ಕೆ ಅವಳನ್ನ ಅವಳೇ ಕನ್ವಿನ್ಸ್ ಮಾಡ್ತಾಳೆ, ದೂರ ಮಾಡಿದ್ದು ಅವಳಲ್ಲ ನೀವು ಅನ್ನೋದು ಗೊತ್ತಿದ್ರೂ ಕೂಡ. ನೀವಿಲ್ದೇ ಇರೋ ಲೈಫ್ ಬೆಟರ್ ಆಗೇ ಇದೆ ಅನ್ನೋ ರೀತಿ ನಾಟಕ ಮಾಡ್ತಾಳೆ. ಆದ್ರೆ ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದೇನಂದ್ರೆ, ಅವಳು ಈ ಜಗತ್ತಿನ ಮನವೊಲ್ಸೋಕೆ ಪ್ರಯತ್ನ ಮಾಡ್ತಿಲ್ಲ, ಅವಳು ಪ್ರಯತ್ನ ಮಾಡ್ತಿರೋದು ತನ್ನನ್ನ ತಾನೇ ಮನವೊಲ್ಸೋಕೆ. ಆದ್ರೆ ಡೀಪ್ ಡೌನ್ ಸತ್ಯ ಏನು ಅನ್ನೋದು ಅವಳಿಗೆ ಗೊತ್ತಿದೆ. ಅವಳಿಗೆ ಗೊತ್ತಿದೆ ಪವರ್ ಇರೋ ವ್ಯಕ್ತಿನ ನಾನೇ ಎಡವಿ ಬೀಳಿಸ್ದೆ ಅನ್ನೋದು. ಅವಳಿಗೆ ಗೊತ್ತಿದೆ ಕಂಟ್ರೋಲ್ಗೆ ಸಿಗದೇ ಇರೋ ವ್ಯಕ್ತಿನ ನಾನು ಕಳ್ಕೊಂಡೆ ಅನ್ನೋದು. ಅಂಡ್ ಅದು ಅವಳನ್ನ ಒಳಗಡೆಯಿಂದಾನೇ ಕೊಲ್ಲುತ್ತೆ. ಅವಳು ತನ್ನ ಆಲೋಚನೆಗಳ ಜೊತೆ ಏಕಾಂಗಿಯಾಗಿ ಕೂತ್ಕೊಳ್ಳಲ್ಲ, ತಪ್ಪು ನಂದೇ ಅನ್ನೋದನ್ನ ಒಪ್ಕೊಳ್ಳೋದಕ್ಕೂ ಕೂಡ ರೆಡಿ ಇರಲ್ಲ. ಹಾಗಿದ್ರೆ ಏನ್ ಮಾಡ್ತಾಳೆ? ಆದಷ್ಟು ಬೇಗ ಮತ್ತೊಬ್ಬನ ಹುಡುಕ್ತಾಳೆ. ಅಂಡ್ ಇದೇ ಅವಳು ಮಾಡೋ ದೊಡ್ಡ ತಪ್ಪು.
ಯಾವನ್ ಸಿಗ್ತಾನೋ ಅವನ ಕೈ ಹಿಡ್ಕೋತಾಳೆ. ಆ ಬೀಟಾ ಮೇಲ್, ಆ ಸಿಂಪ್, ಅವಳೇ ದೇವತೆ ಅನ್ನೋ ರೀತಿ ಆರಾಧಿಸೋ ವೀಕ್ ಮ್ಯಾನ್, ಅವಳಿಗೆ ಬೇಡದೇ ಇರೋ ವ್ಯಕ್ತಿ. ಹಾಗಿದ್ರು ಅವಳು ಯಾಕೆ ಆ ರೀತಿ ಮಾಡ್ತಾಳೆ? ಯಾಕಂದ್ರೆ ಅವಳವನನ್ನ ಲವ್ ಮಾಡೋಕ್ ಟ್ರೈ ಮಾಡ್ತಿರಲ್ಲ, ನಿನ್ನ ಕಳ್ಕೊಂಡಿರೋ ಅವಳ ನೋವನ್ನ ಮರೆಮಾಚೋದಕ್ಕೆ ಅವನನ್ನ ಬ್ಯಾಂಡೇಜ್ ರೀತಿ ಯೂಸ್ ಮಾಡ್ತಾಳೆ. ಅವಳಿಗೆ ಅವಶ್ಯಕತೆ ಇರುತ್ತೆ ಅವಳ ಸ್ವಾಭಿಮಾನಕ್ಕೆ ಬಿದ್ದಿರೋ ತೂತ್ ಮುಚ್ಚೋರು, ಅವಳು ಇನ್ನೂ ಡಿಸೈರಬಲ್ ಅನ್ನೋ ಫೀಲ್ ಬರ್ಸೋರು, ಅವಳು ಇನ್ನೂ ವ್ಯಾಲ್ಯೂಯಬಲ್ ಅನ್ನೋ ರೀತಿ ಫೀಲ್ ಆಗೋದಕ್ಕೆ ಅವಳ ಹಿಂದೆ ಸುತ್ತೋಕೆ ಯಾವನೋ ಒಬ್ಬ ಬೇಕು. ಅಂಡ್ ಸಡನ್ಲಿ ಅವಳು ಹ್ಯಾಪಿಯಾಗಿರೋ ಪಿಕ್ಚರ್ಸ್ ನೋಡೋದು ಇದೇ ಕಾರಣಕ್ಕೆ. ಅವಳು ವೇಕೇಶನ್ಸ್ಗೆ ಹೋಗೋದು, ಅಮೇಝಿಂಗ್ ಲೈಫ್ ಅನ್ನೋ ರೀತಿ ನಾಟಕ ಮಾಡೋದು, ಅದನ್ನೆಲ್ಲ ನೀವು ನೋಡಬೇಕು ಅನ್ಕೋತಾಳೆ. ಅವಳು ಆಲ್ರೆಡಿ ಮೂವ್ ಆನ್ ಆಗ್ಬಿಟ್ಟಿದ್ದಾಳೆ ಅಂತ ನೀವು ಅನ್ಕೋಬೇಕು, ನಿಮ್ಮ ಜಲಸ್ನ ಟ್ರಿಗ್ಗರ್ ಮಾಡಬೇಕು. ಆದರೆ ಅವಳಿಗೆ ಮನವರಿಕೆ ಆಗದೆ ಇರೋದೇನಂದ್ರೆ ಅವಳನ್ನ ಹರ್ಟ್ ಮಾಡ್ತಿರೋ ಪರ್ಸನ್ ಅವಳೇ ಅನ್ನೋದು. ಮೊದ್ಮೊದ್ಲಿಗೆ ಅವಳೇ ಗೆದ್ಲು ಅನ್ನೋ ರೀತಿ ಕಾಣುತ್ತೆ. ಹೊಸ ಬಾಯ್ ಫ್ರೆಂಡ್ ಫೋಟೋ ಪೋಸ್ಟ್ ಮಾಡ್ತಾಳೆ, ಡೈಲಿ ಪೋಸ್ಟ್ ಹಾಕ್ತಾಳೆ, ಮೊದ್ಲಿಗಿಂತ ತುಂಬಾ ಖುಷಿಯಾಗಿರ್ತಾಳೆ, ಅವಳ ಲೈಫ್ ಪರ್ಫೆಕ್ಟ್ ಆಗಿದೆ ಅನ್ನೋ ರೀತಿ ನಾಟಕ ಮಾಡ್ತಾಳೆ. ಆದ್ರೆ ಪ್ರಾಬ್ಲಮ್ ಇರೋದು ಇಲ್ಲೇ. ಆ್ಯಕ್ಚುಲಿ ಅವಳವನಿಗೆ ರೆಸ್ಪೆಕ್ಟ್ ಕೊಡಲ್ಲ. Because deep down ಅವಳಿಗೆ ಗೊತ್ತಿರುತ್ತೆ ಈ ವೀಕ್ ಮ್ಯಾನ್ಗಳ ಬಂಡವಾಳ ಏನು ಅನ್ನೋದು. ಅವನವಳಿಗೆ ಈಸಿಯಾಗಿ ಸಿಕ್ಬಿಟ್ಟ. ಅವನನ್ನ ಪಡ್ಕೊಳ್ಳೋದಕ್ಕೆ ಅವಳಿಗೆ ಕೆಲ್ಸ ಕೊಡ್ಲಿಲ್ಲ. ಅವಳ ಆಟಗಳಿಗೆ ನೋ ಅನ್ನೋ ಅಷ್ಟು ಕೂಡ ಸೆಲ್ಫ್ ರೆಸ್ಪೆಕ್ಟ್ ಇಲ್ಲ. ಕೇವಲ ಒಂದು ಕಣ್ಸನ್ನೆ ಮಾಡಿದ್ದಕ್ಕೆ ಅವಳ ಹತ್ರ ಓಡ್ ಬಂದ. ಅಂಡ್ ಇಂಥವರಿಗೆ ಹೆಣ್ಮಕ್ಳು ಯಾವತ್ತಿಗೂ ಮರ್ಯಾದೆ ಕೊಡಲ್ಲ. ಸೊ ಮುಂದೆ ಏನಾಗುತ್ತೆ, ಅವನ ಮೇಲಿರೋ ಅಟ್ರಾಕ್ಷನ್ ಕೂಡ ಗಾಯಬಾಗತ್ತೆ. ಅವಳಿಗೆ ಅರ್ಥ ಆಗುತ್ತೆ ಆ ಹೊಸ ಹುಡ್ಗ ಅವಳಿಗೆ ಎಕ್ಸೈಟಿಂಗ್ ಅಂತ ಅನ್ನಿಸ್ತಿಲ್ಲ ಅನ್ನೋದು. ಅವನವಳಿಗೆ ಚಾಲೆಂಜಸ್ ಕೊಡ್ತಿಲ್ಲ, ಯಾವುದೇ ಮಿಸ್ಟರಿ ಮೇಂಟೈನ್ ಮಾಡ್ತಿಲ್ಲ. ಅಂಡ್ ಸಡನ್ಲಿ ಅವಳು ಬೋರ್ ಆದ್ಲು. ಅಂಡ್ ಯಾವಾಗ ಹೆಣ್ಮಕ್ಳು ಬೋರ್ ಆಗ್ತಾರೋ ಆಗ್ಲೇ ಚೀಟ್ ಮಾಡೋದು. ಮತ್ತೆ ಇನ್ನೊಬ್ಬಂಗೆ ಮೆಸೇಜ್ ಮಾಡೋಕೆ ಶುರು ಮಾಡ್ತಾಳೆ, ಅವನ ಜೊತೆ ಆಚೆ ಹೋಗ್ತಾಳೆ, ಅವನಿಂದ ದೂರ ಆಗ್ತಾಳೆ. ಅಂಡ್ ಏನಾಗ್ತಿದೆ ಅನ್ನೋದು ಅವನಿಗೆ ಅರ್ಥ ಆಗೋಕ್ಕೂ ಮೊದಲೇ she is already gone. And guess ಮಾಡಿ ಆಗ ಯಾರ ಬಗ್ಗೆ ಯೋಚನೆ ಮಾಡೋಕೆ ಶುರು ಮಾಡ್ತಾಳೆ ಅಂತ? ನಿನ್ನ ಬಗ್ಗೆ. ಯಾಕಂದ್ರೆ ನಾನೆಷ್ಟು ದೊಡ್ಡ ತಪ್ಪು ಮಾಡಿದ್ದೀನಿ ಅನ್ನೋದು ಈಗ ಅವಳಿಗೆ ಅರ್ಥ ಆಗಿರೋದ್ರಿಂದ. ಅಂಡ್ ಅದೇ ತಪ್ಪು ಅವಳನ್ನ ಕೊನೆವರೆಗೂ ಕಾಡುತ್ತೆ. ಬಿಟ್ಟೋದೋಳು ಮತ್ತೆ ವಾಪಸ್ ಬರೋದಕ್ಕೆ ಕಾರಣ ಇದೇನೆ. ಅವಳು ವಾಪಸ್ ಬರೋದು ಅವಳು ನಿಮ್ಮನ್ನ ಪ್ರೀತಿ ಮಾಡ್ತಾಳೆ ಅನ್ನೋ ಕಾರಣಕ್ಕಲ್ಲ, ನಿಮ್ಮನ್ನ ಮಿಸ್ ಮಾಡ್ಕೋತಿದ್ದಾಳೆ ಅನ್ನೋ ಕಾರಣಕ್ಕಲ್ಲ.
ಆ ಬದಿಲಿ ಹುಲ್ಲು ಹಸಿರಾಗಿರುತ್ತೆ ಅಂತ ಅನ್ಕೊಂಡು ಹೋದ್ಲು. ಆದ್ರೆ ಅವಳು ಹೋಗಿ ನಿಂತಿದ್ದು ಮರುಭೂಮಿಲಿ ಅನ್ನೋದು ಗೊತ್ತಾಗಿದ್ರಿಂದ, ನೀವು ಚಾಲೆಂಜ್ ಆಗಿರೋದ್ರಿಂದ ವಾಪಸ್ ಬರ್ತಾಳೆ. ಡೋರ್ ಮ್ಯಾಟ್ಗೋಸ್ಕರ ನಿನ್ನ ಬಿಟ್ಟು ಹೋದ್ಲು. ಆಮೇಲೆ ನಾನು ಕಳ್ಕೊಂಡಿದ್ದು ಏನನ್ನ ಅನ್ನೋದು ಅವಳಿಗೆ ಅರಿವಾಯ್ತು. ಆದ್ರೆ ಅದು ಅವಳಿಗೆ ಅರಿವಾಗೋ ಅಷ್ಟೊತ್ತಿಗಾಗ್ಲೇ ತುಂಬಾ ಲೇಟ್ ಆಗಿರುತ್ತೆ. ಯಾಕಂದ್ರೆ ಅವಳದನ್ನ ಲೆಕ್ಕಾಚಾರ ಮಾಡೋ ಅಷ್ಟೊತ್ತಿಗಾಗ್ಲೇ ನೀವು ಹೊರಟೋಗಿರ್ತೀರ. ಅಂಡ್ ಈಗ ನಿಮ್ಮನ್ನ ರೀಚ್ ಆಗೋದು ಇಂಪಾಸಿಬಲ್. ಮೂವ್ ಆನ್ ಆಗಿದ್ದೀರ, ಸ್ವತಂತ್ರರಾಗಿದ್ದೀರ, ಅಂಡ್ ಅದೇ ನಿಮ್ಮ ಅಲ್ಟಿಮೇಟ್ ಪವರ್. ತುಂಬ ಜನ ಇದನ್ನ ಯಾವತ್ತಿಗೂ ಕಲಿಯಲ್ಲ. ಅವ್ರ ಹಿಂದೆ ಓಡ್ತಾನೆ ಇರ್ತಾರೆ, ಟೆಕ್ಸ್ಟ್ ಮಾಡ್ತಾನೆ ಇರ್ತಾರೆ, ಭಿಕ್ಷೆ ಬೇಡ್ತಾನೆ ಇರ್ತಾರೆ. ಇವರೆಲ್ಲ ಯಾವಾಗ್ಲೂ ಸೋಲೋದು ಇದ್ದೇ ಕಾರಣಕ್ಕೆ. ಆದ್ರೆ ಯಾವ ಒಬ್ಬ ಹುಡುಗ ಈ ಗೇಮ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾನೋ, ಯಾವ ಹುಡುಗ ಅವಳಿಂದ ನಿಜವಾಗ್ಲೂ ದೂರ ಹೋಗ್ತಾನೋ, ಆ ಹುಡುಗನೇ ಹೆಣ್ಮಕ್ಳು ರೆಸ್ಪೆಕ್ಟ್ ಮಾಡೋ ಏಕೈಕ ವ್ಯಕ್ತಿ ಆಗ್ತಾನೆ. ಯಾಕಂದ್ರೆ ಸತ್ಯ ಇಲ್ಲಿದೆ ಕೇಳಿ. ಹೆಣ್ಮಕ್ಳು ನಾನಿವನನ್ನ ಕಂಟ್ರೋಲ್ ಮಾಡ್ಬೋದು ಅನ್ನೋ ಹುಡುಗರನ್ನ ಪ್ರೀತಿಸಲ್ಲ. ಕಂಟ್ರೋಲ್ ಮಾಡೋಕೆ ನಿರಾಕರಣೆ ಮಾಡ್ತಾನಲ್ಲ ಅಂತ ಹುಡುಗರನ್ನ ಮಾತ್ರ ಗೌರವಿಸ್ತಾರೆ. ಅಂಡ್ ಒಂದು ಸಲ ನೀವದನ್ನ ಅರ್ಥ ಮಾಡ್ಕೊಂಡ್ರೆ ಮುಂದೆ ಇನ್ಯಾರ ಹಿಂದೆನೂ ಹೋಗಲ್ಲ, ಅಟೆನ್ಷನ್ಗೋಸ್ಕರ ಬೇಡ್ಕೊಳ್ಳಲ್ಲ, ನಿಮ್ ಯೋಗ್ಯತೆ ಏನು ಅನ್ನೋದನ್ನ ಸಾಬೀತುಪಡಿಸೋಕೆ ಯಾವತ್ತಿಗೂ ಟೈಮ್ ವೇಸ್ಟ್ ಮಾಡಲ್ಲ. ಯಾಕಂದ್ರೆ you are the prize. So ಈ ಪಾಡ್ಕ್ಯಾಸ್ಟ್ನ ನೀವು ಇನ್ನೂ ಕೇಳ್ತಿದ್ದೀರಾ? ಕೇಳ್ತಿದ್ರೆ ತಪ್ಪದೇ ಕಮೆಂಟಲ್ಲಿ ತಿಳಿಸಿ, I am unstoppable ಅಂತ. ಈ ಸತ್ಯ ಎಲ್ಲ ಹುಡುಗರಿಗೂ ಗೊತ್ತಾಗಬೇಕು ಅಂತ ಬಯಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಯೂಟ್ಯೂಬ್ ಈ ವಿಷಯನ ತುಂಬ ಜನಕ್ಕೆ ರೀಚ್ ಆಗೋ ರೀತಿ ಮಾಡುತ್ತೆ. ತುಂಬ ತಡ ಆಗೋಕ್ಕೂ ಮುಂಚೆ ಈ ಮೆಸೇಜ್ ಅವ್ರಿಗೆ ತಲುಪಬೇಕು. ಬಿಟ್ಟು ದೂರ ಹೋಗೋಕೆ ಧೈರ್ಯ ಮಾಡುವಂಥ ವ್ಯಕ್ತಿಯಾಗು. ತನ್ನ ಜೀವನನ ತಾನೇ ಕಂಟ್ರೋಲ್ ಮಾಡುವಂಥ ವ್ಯಕ್ತಿಯಾಗು. ಅವಳನ್ನ ಕಳ್ಕೊಳ್ಳೋದಕ್ಕೆ ಯಾವತ್ತಿಗೂ ಹೆದರದೇ ಇರೋವಂಥ ವ್ಯಕ್ತಿಯಾಗು. ಯಾಕಂದ್ರೆ ಒಂದು ಸಲ ನೀವು ಅಂಥ ವ್ಯಕ್ತಿಯಾದ್ರೆ ಮತ್ತೆ ನೀವು ಯಾವತ್ತಿಗೂ ಸೋಲಲ್ಲ. ಅರ್ಥ ಆಯ್ತಾ ಕಂದ?